ಅಣ್ಣ ಕಮೆಂಟ್ ಮಾಡವನೆ, ಇಡೀ ವಿಶ್ವದಲ್ಲೇ ಫಸ್ಟ್ನೇ ಸಲ ಏನೋ ಅನಿಸುತ್ತೆ ಈ ಥರ ಕಮೆಂಟ್ ಬಂದಿರೋದು. ಯಾಕಂತಂದರೆ ದಯವಿಟ್ಟು ನಾನಂತೂ ಈ ಥರ ಒಂದು ಕಮೆಂಟ್ ಅಂತೂ ನೋಡಿಲ್ಲ. ಯಾಕಂತಂದರೆ ಹೇಳ್ಬಿಡೋದೇನು ಅಂತಂದರೆ, ಅಣ್ಣ ಕಮೆಂಟ್ ನೋಡಿದ್ರೆ ಕೋಳಿ ಕಣ್ಣಿಗೆ ಬಟ್ಟೆ ಕಟ್ಟು, ಇಲ್ಲ ಅಂತಂದರೆ ಇಲ್ಲ ಕನ್ನಡಕೆ ಹಾಕು ಅಂತ. ಈ ಅಣ್ಣ ಎಷ್ಟು ಕೋಳಿ ಸಾಕಿದಾನೋ, ಎಷ್ಟು ಸಾವಿರ ಕೋಳಿ ಸಾಕಿದಾನೋ ಗೊತ್ತಿಲ್ಲ. ಅಣ್ಣ, ನನ್ನ ಹತ್ರ ಅಷ್ಟು ಕನ್ನಡಕೆ ತರಷ್ಟು ಕಾಸಿಲ್ಲ ಕಣ, ಬೇಕಾದ್ರೆ ನೀನು ಹಾಕೊಟ್ಬಿಡು ಬೇಕಾದ್ರೆ. ಇನ್ನು ಕಣ್ಣಿಗಂತೂ ಬಟ್ಟೆ ಕಟ್ಟೋದು ಅದೆಲ್ಲಿ ನಾನಂತೂ ಗೊತ್ತಿಲ್ಲ ಅಣ್ಣ. 100% ವರ್ಕಿಂಗ್ ಇರೋದಕ್ಕೆ, ರಿಸಲ್ಟ್ ಬಂದಿರೋದಕ್ಕೆ ನಾನೇನೋ ನಿಮ್ಗೆ ಹೇಳ್ದೆ ಅಷ್ಟೇ. ಅಂದರೆ ಈ ಥರ ಕೋಳಿ ಔಷಧಿ ಹೊಡ್ಕೊಳ್ಳಿ, ನಿಮ್ಗೆ ನೀಟಾಗಿ ಫಾರಮ್ ಕ್ಲೀನಾಗಿರುತ್ತೆ ಮತ್ತು ಫಾರಮ್ಗೆ ಯಾವುದೇ ರೀತಿಯ ರೋಗಗಳಾಗಲಿ ಲಕ್ಷಣಗಳಾಗಲಿ ಯಾವುದು ಬರಲ್ಲ. ಈ ಥರ ಔಷಧಿ ಹೊಡ್ಕೊಳ್ಳಿ ಅಂತ ನಾನೇನೋ ಹೇಳ್ದೆ ಅಷ್ಟೇ. ಅಂದರೆ ನಾನು ಯೂಸ್ ಮಾಡಿರೋದು ಮಾತ್ರ ಹೇಳೋದು. 100% ರಿಸಲ್ಟ್ ಇದ್ದರೆ ನಿಮ್ಮ ಹತ್ರ ಬಂದು ಲೈಕು ಫಾಲೋವರ್ಸ್ಗೆ ನಿಮಗೆ ಈ ಥರ ಮಾಡಿ ಆ ಥರ ಮಾಡಿ ಅಂತ ಕೇಳಲ್ಲ. ಬೇಕಾದ್ರೆ ನಮ್ಮ ಫಾಲೋವರ್ಸ್ ಕೇಳ್ಕೊಳ್ಳಿ, ನಾನು ಹೇಳಿರೋದ್ರಲ್ಲಿ ಏನಾದರೂ ಅವ್ರಿಗೆ ರಿಸಲ್ಟ್ ಬಂದಿಲ್ಲ ಅಂತಂದರೆ ಬೇಕಾದ್ರೆ ಅಲ್ಲೇ ಕಮೆಂಟ್ ಮಾಡಿ. ಬಟ್ ಪ್ರತಿಯೊಬ್ಬರಿಗೂ ರಿಸಲ್ಟ್ ಬರೋ ಥರ ಏನೇ ಇದ್ರೂ ನಾವು ಇನ್ಫಾರ್ಮೇಷನ್ ಮಾಡೇ ಮಾಡಿರ್ತೀವಿ. ಇನ್ಫಾರ್ಮೇಷನ್ ಕೊಟ್ಟಾಗ ಅವ್ರಿಗೆ ಪ್ರತಿಯೊಂದು ಗೊತ್ತಿದ್ಮೇಲೆ ಅವ್ರಿಗೆ ಗೊತ್ತಿರುತ್ತೆ. ಇದು ಯಾರೋ ಈ ಅಣ್ಣ ಗೊತ್ತಿಲ್ಲ ಕಣಪ್ಪ, ಕನ್ನಡಕೆ ಹಾಕೋದು, ಬಟ್ಟೆ ಕಟ್ಟೋದು ಈ ಥರ ಎಲ್ಲ ಮಾಡ್ರೆ ನಮ್ಮ ಕಡೆ ಅಂತೂ ಇಲ್ಲ. ನಿಮ್ಮ ಕಡೆ ಈ ಥರ ಮಾಡಿದ್ರೆ ಅದು ಎಷ್ಟು ಜೊತೆ ಬಟ್ಟೆ ಕಟ್ಟಿದೆಯಾ ಮತ್ತು ಇನ್ನೇನಪ್ಪ ಅದು ಕನ್ನಡಕ್ಕೆ ಎಷ್ಟು ತಂದು ಹಾಕಿದೆ ಒಂಚೂರು ಕಮೆಂಟ್ ಮಾಡೋಣ, ಇಲ್ಲಾಂದರೆ ಒಂದು ಫೋಟೋ ಗಿಟ ಹಾಕ್ಬಿಟ್ಟು ಕಳ್ಸೋಣ ಪರ್ಸ್ನಲ್ಲ. ಬೇಕಾದ್ರೆ ನಾನೇ ಅದೇ ವೀಡಿಯೋ ಮಾಡ್ತೀನಿ, ನೋಡ್ರಪ್ಪ ಈ ಥರ ಅಣ್ಣ ಮಾಡೈತೆ, ಈ ಅಣ್ಣ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತೈತೆ, ಈ ಇನ್ಫಾರ್ಮೇಷನ್ ನಿಮ್ಗೊಂದು ಸ್ವಲ್ಪ ಯೂಸ್ ಆಗುತ್ತೆ, ಒಂದು ಸ್ವಲ್ಪ ನೋಡ್ರಪ್ಪ ಅಂತ ನಾನೇ ಹೇಳ್ತೀನಿ. ನಿಮ್ಗೇನಾದರೂ ಆ ಥರ ಇತ್ತು ಅಂತಂದರೆ, ನೀವೇನಾದರೂ ನೀವು ಬಟ್ಟೆ ಗಿಟ್ಟೆ ಕಟ್ಟೋದು ಕನ್ನಡಕೆ ಗಿನ್ನಡಕೆ ಕಟ್ಟಿದ್ರೆ ನೀವು ಒಂದು ಸ್ವಲ್ಪ ಹೇಳ್ಬಿಡ್ರಪ್ಪ, ನಮ್ಗೊಂದು ಸ್ವಲ್ಪ ಗೊತ್ತಾಗ್ಬಿಡ್ಲಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಔಷಧಿ ಮೇಲೆ ಸ್ಪ್ರೇ ಮಾಡ್ಬೋದು. ಬಯೋ ಬೂಸ್ಟರ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಅದಕ್ಕೋಸ್ಕರ ನಾವು ಸೈಡ್ ಎಫೆಕ್ಟ್ ಇಲ್ಲ ಅಂತ ಕಟ್ಟಿರೋದಷ್ಟೇ. ಅದು ಬಿಟ್ಟು ಇನ್ನು ಯಾವುದೇ ರೀತಿ ಯಾವ ಉದ್ದೇಶನೂ ನಮಗಿಲ್ಲ. ಅದು ಬಿಟ್ಟರೆ ಕಣ್ಣು ಬಟ್ಟೆ ಕಟ್ಟೋದು, ಕನ್ನಡಕೆ ಹಾಕೋದು ನಮಗಂತೂ ಇಲ್ಲಿವರೆಗೂ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.